ಸ್ನೇಹಿತರೆ, welcome back to my YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಜಮೀನಿನ ನಕ್ಷೆ ಅಥವಾ ಸರ್ವೆ ಸ್ಕೆಚನ್ನು ಯಾವ ರೀತಿ ನೀವು ಮೊಬೈಲ್ನಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಆದ್ದರಿಂದ ಈ ಒಂದು ವಿಡಿಯೋನ ಸ್ಕಿಪ್ ಮಾಡ್ದೇ ಕೊನೆ ತನಕ ನೋಡಿ. ನೀವು ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ರೆ ಮೊಬೈಲಲ್ಲೇ ಕೂಡ ನಿಮ್ಮ ಜಮೀನಿನ ಸರ್ವೆ ಸ್ಕೆಚ್ನ ನೀವು ಡೌನ್ಲೋಡ್ ಮಾಡ್ಕೋಬೋದು. ಹಾಗೆಯೇ ಯಾವುದೇ ಹಣವಿಲ್ಲದೇ ಕೂಡ ವೀಕ್ಷಣೆ ಕೂಡ ಮಾಡ್ಬೋದು. ಎರಡನ್ನೂ ಕೂಡ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಬನ್ನಿ ವಿಡಿಯೋನ ಮುಂದುವರ್ಸೋಣ. ಸ್ನೇಹಿತರೆ, ಮೊದಲಿಗೆ ನೀವು ಯಾವ್ದಾದ್ರು ಸರ್ಚ್ ಬಾರ್ಗೆ ಬಂದು landrecords.karnataka.gov.in ಅಂತ ಟೈಪ್ ಮಾಡಿ ಸರ್ಚ್ ಮಾಡಿದ್ರೆ ನಿಮ್ಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇದಲ್ಲದೆ ಕೂಡ ಮತ್ತೆ ಒಂದು ಆಪ್ಷನ್ ಇದೆ, ನೀವು ಆಪ್ಷನ್ ಮುಖಾಂತರನೂ ಸರ್ಚ್ ಮಾಡ್ಕೋಬೋದು. ನೀವು ಯಾವ್ದಾದ್ರು ಸರ್ಚ್ ಬಾರ್ಗೆ ಬಂದು ಭೂಮಿ ಆನ್ಲೈನ್ ಅಂತ ಟೈಪ್ ಮಾಡಿ, ಅಲ್ಲಿ ಫಸ್ಟ್ ಆಪ್ಷನ್ ಬರುತ್ತೆ, ಆನ್ಲೈನ್ RTC ಭೂಮಿ ಕರ್ನಾಟಕ ಸರ್ಕಾರ ಅಂತ ಬರುತ್ತೆ. ಫಸ್ಟ್ ಆಪ್ಷನ್ ಬಂದಿದೆಯಲ್ಲ, ಆ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ಈ ಇಂಟರ್ಫೇಸು ಕೂಡ ಸೇಮ್ ಮೊದಲು ಬಂದಿತ್ತಲ್ಲ ಅದೇ ರೀತಿ ಓಪನ್ ಆಗುತ್ತೆ. ಇಲ್ಲಿ ನೀವು ಎಲ್ಲ ದಾಖಲಾತಿಗಳನ್ನು ಕೂಡ ಇಲ್ಲಿ ಡೌನ್ಲೋಡ್ ಮಾಡ್ಕೋಬೋದು ಮತ್ತು ವೀಕ್ಷಣೆ ಕೂಡ ಮಾಡ್ಬೋದು. ಇನ್ನು ನೀವು ಸರ್ವೆ ಸ್ಕೆಚ್ನ ಡೌನ್ಲೋಡ್ ಮಾಡಬೇಕು ಅಂದರೆ ಅಲ್ಲಿ ಸರ್ವೆ ಡಾಕ್ಯುಮೆಂಟ್ಸ್ ಅಂತ ಆಪ್ಷನ್ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜು ನಿಮಗೆ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ನೀವು ಮೊದಲಿಗೆ ಸಿಟಿಜನ್ ಲಾಗಿನ್ ಅಂತ ಆಪ್ಷನ್ಗಳು ಓಪನ್ ಆಗ್ತದೆ. ಮೊದಲಿಗೆ ಇಲ್ಲಿ ನೀವು ಫೋನ್ ನಂಬರು ಹಾಗೆಯೇ ಅಲ್ಲಿ ಕಾಣ್ತಾ ಇರೋ ಕ್ಯಾಪ್ಷನ ಆ ಕಾಲಮ್ಗೆ ಹಾಕಿ ಸೆಂಡ್ OTP ಅಂತ ಕ್ಲಿಕ್ ಮಾಡಿದ್ರೆ ಒಂದು OTP ಬರುತ್ತೆ. ಆ OTPನ ಹಾಕಿ ನೀವು ಇಲ್ಲಿ ಲಾಗಿನ್ ಮಾಡ್ಕೋಬೇಕಾಗತ್ತೆ. ಅದಕ್ಕೂ ಮೊದಲು ನೀವು ಇಲ್ಲಿ ಏನೇನು ಡೌನ್ಲೋಡ್ ಮಾಡ್ಕೋಬೋದು ಅಂದರೆ ಅಟ್ಲಸ್ ಕಾಪಿ, ಸರ್ವೆ ಪಕ್ಕ ಪುಸ್ತಕ, ಟಿಪ್ಪಣಿ, ಆಕರ್ ಬಂದು ಎಲ್ಲ ಕೂಡ ಇದೇ ವೆಬ್ಸೈಟಲ್ಲೂ ಕೂಡ ಡೌನ್ಲೋಡ್ ಮಾಡ್ಕೋಬೋದು. ಸ್ನೇಹಿತರೆ, ಇವಾಗ OTP send ಮಾಡಿದ್ದೀನಿ, OTP ಬಂದಿದೆ. OTPನ ಹಾಕಿ ನಾನು ಲಾಗಿನ್ ಮಾಡ್ಕೋತಾ ಇದ್ದೀನಿ. ಲಾಗಿನ್ ಆದ ನಂತರ ಯಶಸ್ವಿಯಾಗಿ ಲಾಗಿನ್ ಆಗ್ತಾಯಿದೆ ಅಂಥೇಳಿ ಈ ರೀತಿ ಒಂದು ಪಾಪಪ್ ಬರುತ್ತೆ. ಓಕೆ ಅಂತ ಮಾಡಿ ನೆಕ್ಸ್ಟ್ ಪೇಜ್ ನಿಮಗೆ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಸ್ನೇಹಿತರೆ, ನಿಮಗೆ ಎರಡು ರೀತಿ ಆಪ್ಷನ್ಗಳು ಓಪನ್ ಆಗ್ತವೆ. ನ್ಯೂ ರಿಕ್ವೆಸ್ಟ್ ಅಂತ ಇಲ್ಲಿ ಈ ಕಡೆ ಕಾಲಮು, ಮತ್ತು ಅಪ್ರೂವಲ್ ಬಾರ್ ಡಿಪಾರ್ಟ್ಮೆಂಟ್ ಅಂದರೆ ನೀವು ಆಲ್ರೆಡಿ ಅಪ್ಲೈ ಮಾಡಿದರೆ ಅಪ್ರೂವಲ್ಗೆ ಅಂದರೆ ಪೇಯ್ಡ್ ಮಾಡಿದರೆ ನೀವು ಈ ಆಪ್ಷನಲ್ಲಿ ಬಂದು ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಈಗ ನೀವೇನಾದರೂ ಫಸ್ಟ್ ಟೈಮ್ ನೀವು ಅಪ್ಲೈ ಮಾಡ್ತಾಯಿದ್ದೀರಿ ಅಂತಂದರೆ ಇಲ್ಲಿ ನ್ಯೂ ರಿಕ್ವೆಸ್ಟ್ ಅಂತ ಆಪ್ಷನ್ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿದ್ರೆ ನಿಮ್ಗೆ ಈ ರೀತಿ ನೆಕ್ಸ್ಟ್ ಪೇಜ್ ಓಪನ್ ಆಗ್ತದೆ. ಇಲ್ಲಿ ನೀವು ನಿಮ್ಮ ಜಮೀನಿನ ಡೀಟೇಲ್ಸ್ನ ಎಂಟ್ರಿ ಮಾಡಬೇಕಾಗತ್ತೆ. ಮೊದಲಿಗೆ ಇಲ್ಲಿ ನಿಮ್ಮ ಜಿಲ್ಲೆ, ನಂತರ ನಿಮ್ಮ ತಾಲೂಕು, ನಂತರ ನಿಮ್ಮ ಹೋಬಳಿ, ಹಾಗೆಯೇ ನಿಮ್ಮ ಗ್ರಾಮ, ಇದಿಷ್ಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಇಲ್ಲಿ ಸರ್ವೆ ನಂಬರ್ ಅಂತ ಕೇಳುತ್ತೆ, ನಿಮ್ಮ ಸರ್ವೆ ನಂಬರ್ ಹಾಕಿ. ಅಲ್ಲಿ ಸರ್ನಾಕ್ ನಂಬರ್ ಅಂತ ಕೇಳುತ್ತೆ, ಇಲ್ಲಿ ಸ್ಟಾರ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಪಕ್ಕದಲ್ಲಿ ಹಿಸ್ಯ ನಂಬರ್ ಅಥವಾ ಪೋಡಿ ನಂಬರ್ ಅಂತ ಕೇಳುತ್ತೆ, ನಿಮ್ಮ ಹಿಸ್ಯ ನಂಬರ್ನ ಹಾಕಿ. ನೀವು ಪಕ್ಕದಲ್ಲಿ ಸರ್ಚ್ ಅಂತ ಮಾಡ್ತು ಅಂದರೆ ಈ ಸದರಿ ಸರ್ವೆ ನಂಬರು ಅಥವಾ ಹಿಸ್ಯ ನಂಬರ್ನಲ್ಲಿ ಕಂಡುಬರ್ತಕ್ಕಂಥ ಹಿಸ್ಯ ಅಟ್ಲಾಸ್ ಕಾಪಿ ಮತ್ತು ಹಿಸ್ಯ ಸರ್ವೆ ಪಕ್ಕ ಪುಸ್ತಕ ಇಷ್ಟು ಓಪನ್ ಆಗ್ತವೆ. ನೀವು ಅಲ್ಲಿ I symbol ಇದೆ, ಅದನ್ನು ಕ್ಲಿಕ್ ಮಾಡ್ತು ಅಂದರೆ ನಿಮ್ಗೆ ಈ ರೀತಿ ನಿಮ್ಮ ಸರ್ವೆ ಸ್ಕೆಚ್ನ ಕಾಪಿ ಓಪನ್ ಆಗ್ತದೆ. ಇಲ್ಲಿ ವೇವ್ ಪರ್ಪಸ್ ಓನ್ಲಿ ಅಂದರೆ ನೋಡ್ಲಿಕ್ಕೆ ಮಾತ್ರ ಅಂತ ತೋರಿಸುತ್ತೆ. ಹಣ ಕಟ್ಟಿದ್ರೆ ಆ ವೇವ್ ಅನ್ನೋದು ಹೋಗ್ತದೆ. ಇದೇ ಕಾಪಿನೂ ಕೂಡ ಒರಿಜಿನಲ್ ಕಾಪಿಯಾಗಿ ನಿಮಗೆ ಬಾರ್ಕೋಡ್ ಸಮೇತವಾಗಿ ಡೌನ್ಲೋಡ್ ಕೂಡ ಮಾಡ್ಕೋಬಹುದು. ಇಲ್ಲಿ ನಿಮಗೆ ಯಾವುದೇ ತರಹದ ಹಣ ಕಟ್ಟಾಗಲ್ಲ. ವೇವ್ ಪರ್ಪಸ್ ಅಂದರೆ ನೋಡ್ಲಿಕ್ಕೆ ಮಾತ್ರ ಬಳಕೆ ಮಾಡ್ತೀನಿ ಅಂದರೆ ಯಾವುದೇ ಥರದ ಹಣ ಕಟ್ಟಾಗಲ್ಲ ಸ್ನೇಹಿತರೆ. ಮತ್ತೆ ನಾವು ಹಿಂದಿನ ಆಪ್ಷನ್ಗೆ ಹೋಗಿ ಮತ್ತೆ ಒಂದು ವಿಷಯ ಸರ್ವೆ ಪಕ್ಕ ಪುಸ್ತಕ ಅಂತ ಇದೆ ನೋಡಿ, ಅದನ್ನು I symbol click ಮಾಡ್ಕೋತಾ ಇದ್ದೀನಿ. ಇದು ನಿಮ್ಮ ಒರಿಜಿನಲ್ ಸರ್ವೆ ಸ್ಕೆಚ್ ಆಗಿರ್ತದೆ ಸ್ನೇಹಿತರೆ. ಈಗ ಡೌನ್ಲೋಡ್ ಆದಮೇಲೆ ನೋಡ್ಬೋದು ನೀವು.
ಈ ಕಾಪಿನ ಕೂಡ ನಿಮ್ಮ ಸರ್ವೆ ನಂಬರಲ್ಲಿ ಏನು ಪೋಡಿಯಾಗಿದೆ ಅದು ಇತ್ತೀಚೆಗೆ ರೀಸೆಂಟಾಗಿ ಆಗಿರ್ತಕ್ಕಂಥ ಸರ್ವೆ ಸ್ಕೆಚ್ ಆಗಿರ್ತದೆ. ಇಲ್ಲಿ ಸದರಿ ಭೂಮಾಪಕರು ನಿಮ್ಮ ಸರ್ವೆ ಸ್ಕೆಚ್ ಮಾಡ್ಬೇಕಾದ್ರೆ ಪ್ರತಿಯೊಬ್ಬರಿಗೂ ಕೂಡ ಅಲ್ಲಿ ಹಂಚಿ ಇಷ್ಟಿಷ್ಟು ಎಕರೆ ಅಥವಾ ಇಷ್ಟಿಷ್ಟು ಕುಂಟೆ ಅಥವಾ ಇಷ್ಟಿಷ್ಟು ಸದರಿ ಜಮೀನಿನ ವಿಸ್ತೀರ್ಣನ ಅಲ್ಲಿ ಮ್ಯಾನುವಲ್ ಆಗಿ ಬರೆದಿರ್ತಾರೆ. ಹಾಗೆಯೇ ಅದು ತಾಲೂಕು ಆಫೀಸ್ನಲ್ಲಿ ಅನುಮೋದನೆ ಕೂಡ ಆಗಿ ಅದನ್ನು ಆನ್ಲೈನಲ್ಲೂ ಕೂಡ ಫೀಡ್ ಮಾಡಿರ್ತಾರೆ. ಇದನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. ಇದೇ ನಿಮ್ಮ ಅಂತಿಮ ಸರ್ವೆ ಸ್ಕೆಚ್ ಕಾಪಿ ಆಗಿರ್ತದೆ ಸ್ನೇಹಿತರೆ. ಇದನ್ನು ವೇವ್ ಓನ್ಲಿ ಅಂತ ಇದೆ. ಇದು ನೋಡ್ಲಿಕ್ಕೆ ಮಾತ್ರ, ಇದಕ್ಕೂ ಕೂಡ ಹಣ ಕಟ್ಟಾಗಲ್ಲ. ನೀವು ಒಂದು ವೇಳೆ ಹಣ ಕಟ್ಟಬೇಕು, ಡೌನ್ಲೋಡ್ ಮಾಡ್ಕೋಬೇಕು ಅಂತಿದ್ರೆ ಪಕ್ಕದಲ್ಲಿ ಡೌನ್ಲೋಡ್ ಅನ್ನೋ ಸಿಂಬಲ್ ಕಾಣ್ತಾ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿದ್ರೆ ನಿಮ್ಗೆ ಈ ರೀತಿ ನೆಕ್ಸ್ಟ್ ಪೇಜ್ ಓಪನ್ ಆಗ್ತದೆ. ಇಲ್ಲಿ ಈ ಒಂದು ಸರ್ವೆ ಸ್ಕೆಚ್ನ ಡೌನ್ಲೋಡ್ ಮಾಡಬೇಕು ಅಂದರೆ 15 ರೂಪಾಯಿ ಪೇಮೆಂಟ್ ಆಗುತ್ತೆ. ಅಗ್ರಿ ಬಾಕ್ಸ್ನ ಕ್ಲಿಕ್ ಮಾಡಿ ಪ್ರೊಸೀಡ್ ಅಂತ ಮಾಡ್ತು ಅಂದರೆ ನಿಮ್ಮ ಪೇಮೆಂಟ್ ಪೇಜಿಗೆ ಕರ್ಕೊಂಡು ಹೋಗುತ್ತೆ. ಅಲ್ಲಿ ಈಸಿಯಾದ ಪೇಮೆಂಟ್ ಮೆಥಡನ್ನ ತೋರಿಸ್ಕೊಡ್ತೀನಿ. ನೀವು UPI ಅಂತ ಇದೆ ನೋಡಿ, ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಪಕ್ಕದಲ್ಲಿ UPI QR code ಅಂತ ಇದೆ, ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಪೇ now ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಈ ರೀತಿಯಾದಂಥ ಬಾರ್ ಕೋಡ್ ಶೋ ಆಗುತ್ತೆ. ಈ ಬಾರ್ ಕೋಡ್ಗೆ ನಿಮ್ಮ ಫೋನ್ಪೇ, ಗೂಗಲ್ ಪೇ ಮುಖಾಂತರ ಇಲ್ಲಿ ಕಾಣ್ತಿರೋ ಬಾರ್ ಕೋಡ್ನ ಸ್ಕ್ಯಾನ್ ಮಾಡಿ ಪೇಮೆಂಟ್ನ ಈಸಿಯಾಗಿ ಮಾಡ್ಬೋದು. ಪೇಮೆಂಟ್ ಮಾಡಿದ ನಂತರ ನಿಮಗೆ ಈ ಲಾಗಿನ್ ಬಂದಿರುತ್ತೆ. ಇಲ್ಲಿ ನೀವು 1 or 2 days ನಂತರ ಇಲ್ಲಿ ಇದೇ ಒಂದು ಲಾಗಿನಲ್ಲಿ ನಿಮ್ಮ ಒರಿಜಿನಲ್ ಸರ್ವೆ ಸ್ಕೆಚ್ನ ನೀವು ಡೌನ್ಲೋಡ್ ಮಾಡ್ಕೋಬೋದು ಸ್ನೇಹಿತರೆ. ಈ ರೀತಿಯಾಗಿ ನೀವು ಮನೆಯಲ್ಲೇ ಕೂತು ನಿಮ್ಮ ಆನ್ಲೈನ್ ಸರ್ವೆ ಸ್ಕೆಚ್ನ ಡೌನ್ಲೋಡ್ ಮಾಡ್ಕೋಬಹುದು ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋದ ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, AJ Tech Kannada YouTube channel ಅಂತ. ಇಲ್ಲಿ ತನಕ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.